ಚೆನ್ನೈನ ಚೆಪಾಕ್ ಕ್ರೀಡಾಂಗಣ ಚೆನ್ನೈ ಸೂಪರ್ ಕಿಂಗ್ಸ್ ಪಾಲಿಗೆ ಯಾವತ್ತೂ ಭದ್ರಕೋಟೆ. ಅದನ್ನ ಭೇದಿಸೋದಕ್ಕೆ ಪ್ರಯತ್ನಿಸಿ ವಿಫಲವಾದ ತಂಡಗಳೇ ಹೆಚ್ಚು. ಆದರೆ ಹಾಲಿ ಚಾಂಪಿಯನ್ ಚೆನ್ನೈನ ಕೋಟೆಯಲ್ಲಿ ಲಕ್ನೌ ಅಬ್ಬರಿಸಿ ಬೊಬ್ಬಿರಿದು ವಿಜಯ ಪತಾಕೆಯನ್ನು ಹಾರಿಸುವುದಕ್ಕೆ ಯಶಸ್ವಿಯಾಗಿದೆ. ಚೆನ್ನೈನ ಸ್ಫೋಟಕ ಬ್ಯಾಟಿಂಗ್ಗೆ ಎದುರಾಗಿ Marcus Stoinis ಸ್ಫೋಟಕ ಶತಕದ ಮೂಲಕ ಲಕ್ನೌಗೆ 6 ವಿಕೆಟ್ಗಳ ಗೆಲುವು ತಂದುಕೊಟ್ರು. ಟೂರ್ನಿಯಲ್ಲಿ ತವರಿನಲ್ಲಿ ಮೊದಲ ಸೋಲು ಅನುಭವಿಸಿದ ಚೆನ್ನೈ ಒಟ್ಟಾರೆ 4ನೇ ಸೋಲು ಕಂಡ್ರೆ, ಲಕ್ನೌ ತಂಡ 8ರಲ್ಲಿ 5ನೇ ಜಯದೊಂದಿಗೆ ಅಂಕಪಟ್ಟಿಯಲ್ಲಿ 4ನೇ ಸ್ಥಾನಕ್ಕೇರಿದೆ. ಚೆನ್ನೈ ವಿರುದ್ಧ ಲಕ್ನೌಗಿದು ಸತತ 2ನೇ ಜಯ. 8 ಪಂದ್ಯಗಳಲ್ಲಿ 7ನೇ ಬಾರಿ ಟಾಸ್ ಸೋತ ಚೆನ್ನೈಯನ್ನ ಲಕ್ನೋ ನಾಯಕ ರಾಹುಲ್ ಬ್ಯಾಟಿಂಗ್ಗೆ ಇನ್ವೈಟ್ ಮಾಡಿದ್ರು. ಋತುರಾಜ್ ಸ್ಫೋಟಕ ಶತಕ, Shivam Dube ಮಿಂಚಿನ ಆಟದಿಂದ ಚೆನ್ನೈ 4 ವಿಕೆಟ್ಗೆ 210 ರನ್ ಗಳಿಸಿತು. ಗುರಿ ದೊಡ್ಡದಿದ್ರೂ ಸ್ಟೋಯಿನಿಸ್ ಆಟದ ಮುಂದೆ ಚೆನ್ನೈ ಬೌಲರ್ಗಳು ಸಪ್ಪೆಯಾದರು. 19.3 ಓವರ್ಗಳಲ್ಲೇ ಲಕ್ನೋ ಗೆಲ್ತು. ಡಿಕಾಕ್ ಗೋಲ್ಡನ್ ಡಕ್ಗೆ ಬಲಿಯಾದ ಮೇಲೆ KL Rahul 16 ರನ್ಗೆ ವಿಕೆಟ್ ಒಪ್ಪಿಸಿದ್ರು. ಸತತ ವೈಫಲ್ಯದ ಬಳಿಕವೂ ತಂಡದಲ್ಲಿ ಅವಕಾಶ ಪಡೆದ ದೇವದತ್ ಪಡಿಕ್ಕಲ್ 13ಕ್ಕೆ ಔಟ್ ಆದರು. ಈ ಹಂತದಲ್ಲಿ ಸ್ಟೋಯ್ನಿಸ್ಗೆ ಜೊತೆಯಾದ ನಿಕೋಲಸ್ ಪೂರನ್ ತಂಡದ ಗೆಲುವಿಗೆ ಆಸೆ ಚಿಗುರಿಸಿದ್ರು. 56 ಎಸೆತಗಳಲ್ಲಿ ಶತಕ ಪೂರ್ಣಗೊಳಿಸಿದ ಸ್ಟೋಯ್ನಿಸ್ ಕೊನೆ ತನಕ ಕ್ರೀಸ್ನಲ್ಲಿ ನಿಂತು ತಂಡವನ್ನ ಗೆಲ್ಲಿಸಿದ್ರು. 63 ಎಸೆತಗಳಲ್ಲಿ 13 ಬೌಂಡ್ರಿ, 6 ಸಿಕ್ಸರ್ನೊಂದಿಗೆ 124 ರನ್ ಗಳಿಸಿದ್ರು. ಕೊನೆ ಓವರ್ನಲ್ಲಿ 17 ರನ್ ಬೇಕಾಗಿದ್ದಾಗ ಸ್ಟೋಯ್ನಿಸ್ 4 ಬೌಂಡ್ರಿ ಬಾರಿಸಿದ್ರು. ಈ ಮೂಲಕ ಸ್ಫೋಟಕ ಬ್ಯಾಟಿಂಗ್ನಿಂದ ಲಕ್ನೋಗೆ ಚೆನ್ನೈ ವಿರುದ್ಧ ಗೆಲುವನ್ನ ತಂದುಕೊಟ್ರು.